ಸುಳ್ಳಳ್ಳಿ ಸರ್ ಅವರು ಬನ್ನಿ, ಒಂದು ದೊಡ್ಡದಾದ ಚಪ್ಪಾಳೆ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಡಾಕ್ಟರ್ ಹೆಮ್ಮೆಯ ಬರ್ತಾ ಇದೆ. ಕೆಲವು ನಿಮಿಷಗಳಲ್ಲಿ ಅದು ಕೂಡ ವೇದಿಕೆ ಆಗುತ್ತೆ. ಕ್ಯಾಮ್ರಾ ಕ್ಲಿಕ್ ಮಾಡೋ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದಂತಹ ನಮ್ಮ ಸರ್ ಅವರು ಹಾಗೂ ಮಂಜುನಾಥ್ ಸುಳ್ಳಳ್ಳಿ ಸರ್ ಹಾಗೂ ನಮ್ಮ ಎಲ್ಲ ಅತಿಥಿಗಳಿಗೆ ಧನ್ಯವಾದ, ಹೃದಯಪೂರ್ವಕ ಧನ್ಯವಾದಗಳು. ವಿಶೇಷವಾಗಿ ಹಸಿರನ್ನ ಉಳಿಸಿ ಹಸಿರನ್ನ ಬೆಳೆಸಿ ಕಾನ್ಸೆಪ್ಟ್ ಮೂಲಕ ಈ ಒಂದು ಗಿಡಕ್ಕೆ ನೀರು ಮೂಲಕ ಕಾರ್ಯಕ್ರಮಕ್ಕೆ ಉದ್ಘಾಟನೆ ನೀಡ್ತಾ ಇದ್ದಾರೆ. ಬನ್ನಿ, ಒಂದು ದೊಡ್ಡ ಚಪ್ಪಾಳೆ. ಮತ್ತೊಮ್ಮೆ ಒಂದು ಗೌರವಪೂರ್ವಕ ಸನ್ಮಾನ ಪ್ರೋತ್ಸಾಹ ನೀಡುತ್ತೆ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಜೋರಾದ ಚಪ್ಪಾಳೆ ಬರಲಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಮಿಲಿಂದ್ ವಿಷ್ಣು ಬಿಸಿ ಅವರು, ಮಿಲಿಂದ್ ವಿಷ್ಣು ಬಿಸಿ. ಜೋರಾದ ಚಪ್ಪಾಳೆ ಜರುಗಬೇಕು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಧಾರವಾಡದ ಅಕ್ಷರ ತಾಯಿ ಲೂಸಿ ಸಹಜನ ಸಂಘದ ವತಿ ಆ, ದತ್ತಿ ಕಾರ್ಯಕ್ರಮದಲ್ಲಿ ಶ್ರಮಜೀವಿ ಪ್ರಶಸ್ತಿ ಕೂಡ ಇವರು ಪಡೆದಿರುತ್ತಾರೆ. ಇವರಿಗೆ ಇವರು ವಿಶೇಷವಾಗಿ ಎಲ್ಲರೂ ಫೋಟೋಗ್ರಾಫರ್ ಸ್ಮೈಲ್ ಪ್ಲೀಸ್ ಅಂತ ಹೇಳ್ತಾರೆ. ಯಾವತ್ತು ಇವರು ನಗನಗುತ್ತಾ ಫೋಟೋ ಆದಂತಹ ಶಿವಲಿಂಗ ಪಾಟೀಲ್ ಸರ್ ಅವರಿಗೆ ನಮ್ಮ ಹೆಮ್ಮೆಯ ಧಾರವಾಡಿಗ ಒಂದು ಬಿರುದನ್ನ ನೀಡ್ತಾ ಇದ್ದೀವಿ. ಜೋರಾದ ಚಪ್ಪಾಳೆ ಬರಬೇಕಂತ ಬನ್ನಿ ಕೇಳ್ಕೊತಾ ಇದ್ದೀವಿ.
ಕ್ಯಾಮ್ರಾದಿಂದ ಹಿಡಿದು ಈ ಆಧುನಿಕ ಡಿಜಿಟಲ್ ಕ್ಯಾಮ್ರಾವರೆಗೂ ಹಿಡಿದು ಮೊಬೈಲ್ ಫೋಟೋಗ್ರಫಿವರೆಗೂ ಈ ಮೂರು ಹಂತಗಳನ್ನು ಸಹ ನಮ್ಮ ಜೀವನದ ಹಾದಿಯೊಳಗೆ ನಾವು ಅನುಭವಿಸ್ತಾ ಇದ್ದೀವಿ, ನೀವೆಲ್ಲರೂ ಅನುಭವಿಸ್ತಾ ಇದ್ದೀರಿ. ಮುಂಚೆ ಎಷ್ಟು ಕಷ್ಟಪಡ್ತಿದ್ರು, ಭಾಳ ಕಷ್ಟಪಡ್ತಿದ್ರು ಒಂದು ಪ್ರಿಂಟ್ ಹಾಕಿಸ್ಲಿಕ್ಕೆ. ಈಗ ಜಗತ್ತು ಯಾವ ರೀತಿ ಆಧುನಿಕವಾಗಿ ವೈಜ್ಞಾನಿಕವಾಗಿ ಬದಲಾಗಿದೆ ಅನ್ನೋದು ನೀವು ಅನುಭವಿಸ್ತಾ ಇದ್ದೀರಿ. ಈ ನಿಮ್ಮ ಅನುಭವದ ದಾರಿಯೇ ಈ ಛಾಯಾಗ್ರಹಣ, ವಿಡಿಯೋಗ್ರಫಿ ಸ್ಥಳಗಳನ್ನು ಯಾವ ರೀತಿ ಬದಲಾವಣೆಗೊಳಿಸ್ಕೊಳ್ಬೇಕನ್ನೋದು ನಿಮ್ಗೆ ನಿಮ್ಗೆ ಕಲಿಸ್ಕೊಡ್ತಾ ಇದೆ. ಈಗ ಇವತ್ತಿನ ದಿನದೊಳಗೆ ನಮ್ಮ ಗೆಳೆಯ.